ನಟಿ ಮೇಘನಾ ರಾಜ್ ಅವರು ಹೊಸ ಮನೆ ಗೃಹ ಪ್ರವೇಶದ ಬಳಿಕ ಇದೀಗ ವಿದೇಶಕ್ಕೆ ಹಾರಿದ್ದಾರೆ. ಮಗ ರಾಯನನ್ನು ಮೈದುನ ಧ್ರುವ ಸರ್ಜಾ ಅವರ ಬಳಿ ಬಿಟ್ಟು ಇದ್ದಕ್ಕಿದ್ದಂತೆ ಮೇಘನಾ ರಾಜ್ ಹೋಗಿದ್ದೆಲ್ಲಿಗೆ ಗೊತ್ತಾ? ಮಗ ಕಣ್ಣೀರು ಹಾಕಿದ್ದೇಕೆ? ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಹೌದು, ನಟಿ ಮೇಘನಾ ರಾಜ್ ಅವರು ಚಿರು ಅವರ ಆಸೆಯಂತೆ ಹೊಸ ಮನೆಯೊಂದನ್ನ ಕಟ್ಟಿ ಅದರ ಗೃಹ ಪ್ರವೇಶ ಕೂಡ ಮಾಡಿ ಮುಗಿಸಿದ್ದರು. ಮಗ ರಾಯನ್ ಜೊತೆ ಖುಷಿಯಾಗಿದ್ದ ಮೇಘನಾ ರಾಜ್ ಅವರು ಇದೀಗ ಮಗನನ್ನ ಬಿಟ್ಟು ವಿದೇಶಕ್ಕೆ ಹಾರಿದ್ದಾರೆ. ಮಗ ರಾಯನನ್ನು ಶಾಲೆಗೆ ಸೇರಿಸಿರುವ ಮೇಘನಾ ಎಲ್ಲೇ ಹೋದರೂ ಕೂಡ ಮಗನನ್ನು ಬಿಟ್ಟು ಒಬ್ಬರೇ ಹೋಗುತ್ತಾರೆ. ಇದೀಗ ಮೇಘನಾ ಅವರು ಜಾಹೀರಾತು ಶೂಟಿಂಗ್ಗಾಗಿ ವಿದೇಶಕ್ಕೆ ತೆರಳಿದ್ದಾರೆ. ತಾವು ವಿದೇಶಕ್ಕೆ ಹೋಗುವಾಗ ವಿಮಾನ ನಿಲ್ದಾಣಕ್ಕೆ ಮೈದುನ ಧ್ರುವ ಸರ್ಜಾ ಹಾಗೂ ಮಗ ಬಂದು ಮೇಘನಾ ಅವರನ್ನ ಕಳುಹಿಸಿಕೊಟ್ಟಿದ್ದಾರೆ. ತಾಯಿ ವಿಮಾನ ಹತ್ತುತ್ತಿದ್ದಂತೆ ರಾಯನ್ ಅಳಲು ಶುರು ಮಾಡಿದ್ದಾನೆ. ಆಗ ಧ್ರುವ ಸರ್ಜಾ ಅವರು, ಅಮ್ಮ ಬೇಗ ಬರ್ತಾರೆ, ನಿನಗೆ ಬೈಕ್ ತರಲು ಹೋಗಿದ್ದಾರೆ ಅಂತ ಸಮಾಧಾನಪಡಿಸಿ ಕಾರಿನಲ್ಲಿ ಕರೆದುಕೊಂಡು ಮನೆಗೆ ತೆರಳಿದ್ದಾರೆ ಧ್ರುವ ಸರ್ಜಾ. ರಾಯನನ್ನು ಸ್ಕೂಲ್ನಿಂದ ಕರೆದುಕೊಂಡು ಬರಲು, ಬಿಟ್ಟು ಬರಲು ಧ್ರುವ ಸರ್ಜಾ ಅವರೇ ಜವಾಬ್ದಾರಿ ತೆಗೆದುಕೊಂಡಿದ್ದಾರಂತೆ. ಅಷ್ಟು ದೊಡ್ಡ ನಟ ಆದರೂ ಕೂಡ ಸ್ವಲ್ಪವೂ ಜಂಬ ಅಹಂಕಾರ ಇಲ್ಲದನ್ನು ನೋಡಿ ಅಭಿಮಾನಿಗಳು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ನಿಮಗೂ ಕೂಡ ಧ್ರುವ ಸರ್ಜಾ ಅಂದರೆ ಇಷ್ಟನಾ? ಕಾಮೆಂಟ್ ಮಾಡಿ ತಿಳಿಸಿ.